ಈ ಅಮ್ಮನ ಸಂಭ್ರಮ ನೋಡಿದ್ರೆ ಸಾಕು, ಏನು ರಾಜ್ಯಕ್ಕಿಲ್ಲದ ಅಳಿಯನ್ ಕಂಡಳು ಇದೇ ಸಹಿ ಅನ್ನಂಗೆ ಮಾಡ್ತದೆ. ನೀನು ಸ್ವಲ್ಪ ಹೊತ್ತಿಗೆ ಮತ್ತೆ ಸಸಾರ ಮಾಡೋಕ್ಕೆ ಶುರು ಮಾಡ್ತದೆ, ಪೂರ್ವಿತನ ಗಂಡ ಹಾಗೆ ನಿನ್ನ ಗಂಡ ಹಿಂಗೆ ಅಂತ. ಈಗ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಾರಲ್ಲ, ಹಾಗಾಗಿ ಹೆಂಗಾರು ಮಾಡಿ ನಾನು ಇಲ್ಲಿಂದ ಕಳಿಸ್ಕೊಂಡ್ರೆ ಸಾಕಾಗ್ಯದೆ. ತೂ ಏನಂತ ದೇವ್ರು ನಂಗೊಂದು ಜನ್ಮ ಅಂತ ಕೊಟ್ಟನೆ. ಎಂತ ಧ್ಯಾನ ಮಾಡ್ತಾ ಇದೆ ಅಂತ ನೋಡೋದು. ಹೋಗ್ಬೇಕು ಅನ್ನೋ ಬೇಜಾರು, ಎಂತ ಮಾಡದೆ ಮಗನೇ, ಹೋಗ್ಲೇಬೇಕಲ್ಲ. ಗಟ್ಟಿ ನಿರ್ಧಾರ ಮಾಡು ಅಂದ್ರೆ ಮಾಡಲ್ಲ, ಹೋಗಕ್ಕೆ ಹಿಂಗೆ ಬೇಜಾರು ಮಾಡ್ಕಿತ್ತೆ, ಏನು ಮಾಡಲಿ ನಾನಾರು. ಸರಿತಾ, ಎಂತ ಮಾಡ್ತಿದ್ದೆ ಮಗನೇ? ಅಲ್ಲಿದ್ದವನ್ನೆಲ್ಲ ನಾನು ಮಾಡ್ಕಿತೀನಿ ಮಾರತೆ, ನೀ ಅಲ್ಲಿ ಎಂತ ಸರ್ ಮುಚ್ಚೋದು ಬೇಡ, ಎಂಥದ್ದು ಬೇಡ. ನಂಗೆ ಆಮೇಲೆ ಉದ್ದೆಗಾರು ಎಂತ ಬೇಕಾತರ. ನೀನು ಎಲ್ಲ ಬಟ್ಟೆ ಬರಿ ಎಲ್ಲ ತುಂಬ್ಕಿಂಡ ಬಿಸಿಲು ಏರ್ಬೇಕಾರೆ ಮುಂಚೆನೆ ಹೊಳ್ಳಿ ಮಗನೇ, ಹೊತ್ತೊಣ್ಕೆ ಮನೆ ಸೇರ್ಕೊಳಕತ್ತದೆ. ಕಡೆಗೆ ನಿನ್ನ ಅತ್ತೆಲ್ಲಿ ಹೋದ ಕೂಡಲೇ ಹೆಂಗೆ ತಡಾಗಿ ಬಂದಿದ್ಯಾ ಅಂತಕ್ಕೆ ಅಂತ ಶುರು ಮಾಡೋಕ್ಕಲ್ಲ. ಇದ ನಿನ್ನ ಗಂಡನ ಎಬ್ಸ್ದ? ಒಂಚೂರು ಎಬ್ಸ್ಬೇಕಿತ್ತೆ ಮಗನೇ ಹೋಗಿ. ಅಲ್ಲ, ಎಬ್ಸಕ್ಕೊಂದು ಎಂತ ಅದಿಯಮ್ಮ, ಅವ್ರೇನು ಸಣ್ಣ ಬಾಲೆನಾ? ಎಚ್ಚರ ಅದಕ್ಕೂ ಎದ್ದು ಬರ್ತಾರೆ ಬಿಡು. ಎಬ್ಸದಂತೆ ನೀನೊಂದು ಮಾಡ್ತೀಯ ಮಾರತೆ. ಅದು ಹಂಗಲ್ಲೇ ಮಗನೇ, ಎದ್ದು ಕೂತ್ರು ಈಗ ಒಂದು ಟವಲ್ ಇದನ್ನು ತಗೊಂಡು ಬಸ್ಲೆ ಮನೆಗೆ ಹೋಗಕ್ಕೆ ಹೇಳು ಮಗನೇ, ಸ್ನಾನ ಮಾಡ್ಕೆ ಬರಲಿ. ಅವ್ರ ಮನೆ ಆದರೆ ಅವ್ರು ಎದ್ದು ಎಲ್ಲಿ ಬೇಕೋ ಅಲ್ಲಿ ಹೋಗೋದು ಸಮ. ಈಗ ಅಪರೂಪಕ್ಕೆ ಒಂದ್ಸತಿ ಬಂದಂಗೆ ಬಂದಾರೆ, ಒಂಥರ ಮನ್ಸೊಳಗೆ ಅಂಜಿಕೆ ಅನ್ನೋದು ಇರ್ತದಲ್ಲ, ಹಾಗಾಗಿ ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಾಗಲ್ಲ. ನಿನ್ನೆ ಕತ್ಲಿಗೆ ನೋಡ್ದಲ್ಲ ನೀನು, ಒಂಥರ ಮಾತಾಡೋಕ್ಕೆ ಅಷ್ಟು ಅಂಜಿಕೆ ಮಾಡ್ದಂಗೆ ಮಾಡಾರ. ಅವ್ರಂಗೆ ಮಾಡೋಷ್ಟೊತ್ತಿಗೆ ಮತ್ತೆ ನಾವು ಹಾಗೆ ಇದು ಮಾಡಬಾರ್ದು ಮಗನೇ. ಹೋಗು, ಟವಲ್ ತೊಗೊಂಡೋಗಿ ಕೊಟ್ಟ ಸ್ನಾನ ಮಾಡ್ಕೊ ಬರೋಕ್ಕೆ ಹೇಳು, ಹೊತ್ತುಣ್ಕೆ ಹೊರಡ್ಬೋದು, ತಿಂಡಿ ತಿಂದರೆ ಹೊರಡ್ಬೋದು. ಅಮ್ಮ, ನಂಗೆ ಎಬ್ಸೋಕ್ಕೆ ಟವಲ್ ತೊಗೊಂಡೋಗಿ ಕೊಡೋಕ್ಕೆ ಅವೆಲ್ಲ ಆಗಲ್ಲ. ಅಪ್ಪಾಜಿ ಅದಾರನು ಹೇಳು, ಅಪ್ಪಾಜಿ ತೊಗೊಂಡೋಗಿ ಕೊಡ್ತಾರೆ. ನಂಗೆ ಯಾಕೆ ಹಿಂಗೆ ಹಿಂಸೆ ಮಾಡ್ತೀಯ ಅಮ್ಮ ನೀನು? ಅವ್ರಿದು ಗೊತ್ತಾಗ್ತದೆ ನಿಂಗೆ, ಒಂಥರ ಅಂಜಿಕೆ, ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ, ಸುಖ ಕಷ್ಟ ಎಲ್ಲ ಗೊತ್ತಾಗ್ತದೆ. ನನ್ನ ಮನಸ್ಸು ನಿಂಗೆ ಯಾಕೆ ಅರ್ಥ ಆಗಲ್ಲ? ನಿಂಗೆ ಯಾಕೆ ಅರ್ಥ ಆಗಲ್ಲ ಅಮ್ಮ? ಮೊದಲು ನಾನು ಅರ್ಥ ಆಗಬೇಕಿತ್ತು ನಿಂಗೆ. ಏನು ದೊಡ್ಡ ಸಾಧನೆ ಮಾಡಾರೆ ಅಂತ ಹೇಳಿ ಹೋಗಿ ಎಬ್ಸಿ ಟವಲ್ ಕೊಟ್ಟು ಉಪಚಾರ ಮಾಡಲಿ ನಾನು? ನಿಂಗೆ ಅರ್ಥ ಆಗಲ್ಲ ಬಿಡು, ನನ್ನ ನೋವು ನಿಂಗೆ ಅರ್ಥನೇ ಆಗಲ್ಲ. ಸರಿತಾ, ಅದು ಎಂಥ ಮಾತಂತ ಆಡ್ತೀಯ ಮಗನೇ, ಅದು ಎಂಥ ಮಾತಂತ ಆಡ್ತೀಯ ಹೇಳ.
ನಂಗೆ ಅರ್ಥ ಆಗದೆ ಮತ್ತೆ ಯಾರಿಗೆ ಅರ್ಥ ಆಗ್ತದೆ? ಹಂಗಂತ ನಾನೀಗ ಏನು ಮಾಡಲಿ ಹೇಳು? ಮನೆಗೆ ಬಂದರೆ ಮನ್ಸೆ ಅಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಅಂತ ಒಬ್ಬ ಗಂಡ್ಸಾದವ ಇನ್ನೆಷ್ಟು ಬಗ್ತಾನೆ ನೋಡೋಣ ಹೇಳು. ಇಲ್ಲೇ ಸ್ವಲ್ಪ ಮಾತಾಡಿ ಎಲ್ಲ ನಿನ್ನ ಮನಸ್ಸು ಸುಧಾರಿಸ್ಕೊಂಡು ಹೋದರೆ ಅಲ್ಲಿ ಹೋದ್ಮೇಲೆ ಸುಲಭ ಆಗ್ತದ ಹೌದಾ? ಇಲ್ಲಿಂದ ನೀನು ಹಿಂಗೆ ಸಿಟ್ಕೊಂಡೇ ಹೋದರೆ ಅಲ್ಲೂ ಇದೇ ಸಿಟ್ಟನ್ನೇ ಮುಂದುವರ್ಸಿದ್ರೆ ಅಲ್ಲಿ ನೀವು ಹೋಗಿ ಏನು ಪ್ರಯೋಜನ ನೋಡೋಣ ಹೇಳು, ಏನು ಪ್ರಯೋಜನ ನೋಡೋಣ ಹೇಳು. ನಿನ್ನ ಅತ್ತೆ ಮೊದಲೇ ಹಂಗೆ ಮಾಡ್ತಿರ್ತಾರೆ. ನೀವು ಗಂಡ ಹೆಂಡತಿ ಹಿಂಗೆ ಕಚ್ಕೊಂಡು ನೋಡ್ಬಿಟ್ರೆ ಅವ್ರಿಗೆ ರೊಟ್ಟಿ ಮುರು ತುಪ್ಪಕ್ಕೆ ಬಿದ್ದಂಗೆ ಆಗ್ತದೆ, ಅದು ಗೊತ್ತಾ ನಿಂಗೆ? ಸಮ್ ಮಾಡ್ಕೋಬೇಕು ಮಗನೇ, ಮುನ್ಸ್ ಗಟ್ಟಿ ಮಾಡ್ಕೋಬೇಕು. ಆಗಿದ್ದು ಆಗ ಹೋಗಿದೆ, ಅದು ನಿನ್ನೇನಾರು ಸಮ್ ಮಾಡೋಕ್ಕಾಗ್ತದ ಹೇಳು ನೋಡೋಣ. ಏನು ಮನ್ಸೆಯ ಅಂದಮೇಲೆ ಒಂದಲ್ಲ ಒಂದು ತಪ್ಪು ಮಾಡೇ ಮಾಡ್ತಾನೆ, ಅದನ್ನೇ ಎಷ್ಟು ವರ್ಷ ಸಾಧಿಸ್ತಾ ಹೋಗೋಕ್ಕಾಗ್ತದೆ ಹೇಳ? ಯತ್ನೆ ಮಾಡ ನೀನು. ಹೆಣ್ಣು ಹುಡುಗರೆ ಈಗ ಎಂತೆಂಥ ತಪ್ಪು ಮಾಡ್ತವೆ, ಜೀವನ ಮಾಡ್ಕೊಂಡು ಹೋಗ್ತವೆ. ಗಂಡಸು ಅಂತ ನೀನು ಅವನೊಂದು ಮ್ಯಾರಿಡ್ತೀಯ ಅಂತ ಹಂಗೆ ಲೆಕ್ಕ ಹಾಕ್ಬೇಡ ನೀನು. ಗೊತ್ತಾಗದೆ ಆಗ ಹೋಗಿ ತಪ್ಪಿಗೆ ಏನು ಮಾಡೋಕ್ಕಾಗ್ತದೆ? ಎಂತೆಂಥ ಕೊಲೆ ಸುಲಿಗೆ ಮಾಡಿದವರಿಗೆ ಒಂದು ಇಂತಿಷ್ಟು ವರ್ಷ ಒಂದು ಶಿಕ್ಷೆ ಅಂತ ಕೊಟ್ಟು ಆಮೇಲೆ ಇದಿರ್ತದೆ ಹೌದಾ? ನೀನು ಓದ್ದಳು ಬರ್ದಳು ತಿಳ್ಕೊಂಡಳು, ಇದನ್ನೆಲ್ಲ ನೀನು ನಂಗೆ ಹೇಳ್ಬೇಕು, ನಾನು ಹಿಂಗೆ ಹೇಳ್ಬೇಕನ್ನೋ ಹೇಳು. ಮೊದಲು ಮೊದಲ ನನಗೂ ಕಂಡ್ರೆ ಆತಿರ್ಲ, ನಿಂಗೆ ಗೊತ್ತಲ್ಲ ನಂಗೆ ಎಷ್ಟು ಸಿಟ್ಟು ಬರ್ತಿತ್ತು ಅಂತ. ಈಗ ನಿನ್ನೆ ನೋಡಿದ್ಮೇಲೆ ಭಾಳ ನರ್ಬಾಗೇನೆ ಮನಸ್ಸೆ, ಭಾಳ ನರ್ಬಾಗೇನೆ. ಈ ಹೊತ್ತಲ್ಲಿ ಸಮಾಧಾನ ಮಾಡಿ ಸರಿ ದಾರಿಗೆ ತಂದ್ಕೊಳಕ್ಕೆ ನೋಡ್ಬೇಕು. ಅದು ಬಿಟ್ಟು ಈಗಲೂ ನಾವು ಒಲ್ಟಿತನನೇ ಮಾಡ್ತಾ ಹೋದರೆ ಮತ್ತೆಲ್ಲಾರು ಅವನು ಒಲ್ಟಿತನ ಮಾಡೋಕ್ಕೆ ಶುರು ಮಾಡಿದ್ರೆ ಮತ್ತೆ ಸಮಾಡ್ಕಿನಕ್ಕಾಗ್ತದಂತ ಮಾಡಿಯಾ? ಭಾಳ ಗೋಳು. ನೀ ಹೇಳಿದ್ರೆ ಅಮ್ಮಗೀಗ ನನ್ನಿಂದ ನನ್ನ ಇಲ್ಲಿಂದ ಕಳಿಸಿದ್ರು ಸಾಕಾಗಿದೆ, ಅದಕ್ಕೆ ಹಿಂಗೆ ಹೇಳ್ತದೆ ಅಂತ ಏನು. ಈಗಲೂ ಹೇಳ್ತೀನಿ, ನೀ ಗಟ್ಟಿ ನಿರ್ಧಾರ ಮಾಡ್ಕೊಂಡು ನಿನ್ನ ಗಂಡನ ಸುದ್ದಿ ಯಾರು ಏನು ಬೇಕಾದ್ರೂ ಹೇಳಬೇಕು ನಿನ್ನಿದ್ರ, ಅದು ಯಾರು ಏನು ಬೇಕಾದ್ರೂ ಹೇಳ್ಕೊಳ್ಳಿ, ನಾನು ಹೋಗಲ್ಲ ನಂಗೆ ಬೇಡ ಅಂತ ನಿರ್ಧಾರ ಮಾಡ್ತೀಯಾ, ಇರು, ಇಲ್ಲೇ ಇರು. ಗಂಡು ಮಗ ಅಂತಾನೆ ನಿನ್ನ ಮನೆಯಲ್ಲೇ ಬಿಟ್ಕೋತೀವಿ ನಾವು. ನಮ್ಮ ಗಂಡ ಹೆಂಡ್ತಿಗೆ ನೀನು ನೋಡ್ಕೊಳ್ಳೋದನ್ನ ಹೆಚ್ಚಿನ ನಾವೆಂತ ನೋಡ್ಕೊಳೋದು, ಇದ್ದೇ ಬುದ್ಧಿ ಕಲ್ಸಿವಿ, ನೀನು ನೀನೇ ನೋಡ್ಕೋಬೋದು, ಇರು. ಇಲ್ಲ ನಿಂಗೆ ಪೂರ್ತಿ ಬಿಟ್ಟಿರೋಕ್ಕಾಗಲ್ಲ, ನೀ ಅಲ್ಲಿಗೆ ಹೋಗ್ಬೇಕು ಅನ್ನೋದಾದರೆ ನಿನ್ನ ನೀನು ಸರಿ ಮಾಡ್ಕೋಬೇಕು ಸರಿತಾ. ಇಲ್ಲ ಅಲ್ಲಿಗೆ ಹೋಗಿ ಏನೂ ಬರೆಯೋದ್ನಿಲ್ಲ. ನನಗೂ ಅವೆಲ್ಲ ಅರ್ಥ ಆಗ್ತದೆ ಅಮ್ಮ, ಆದ್ರೆ ನಂಗೆ ಸ್ವಲ್ಪ ಟೈಮ್ ಬೇಕು. ಎಷ್ಟು ಮನ್ಸಿಗೆ ನೋವಾಗ್ತದೆ ಗೊತ್ತಾ? ನೀನೇ ನೋಡಿಯಲ್ಲ ನಾನು ಹೆಂಗೆ ಬೆಳೆದೋಳು ಇಲ್ಲಿ ಅಂತ. ಒಬ್ಬರನ್ನೊಂದು ಕಣ್ಣೆತ್ತು ನೋಡೋಕೆ ಬಿಟ್ಟಿದ್ರ ನೀವು? ಯಾರು ಮಾತಾಡ್ಸಿದ್ರು ಮಾತಾಡಬಾರ್ದು ಅನ್ನೋ ಥರ ಆ ಥರದಲ್ಲಿ ಇದ್ದವ್ರು ನಾವು. ಈಗ ಹೋಗಿ ಹೋಗಿ ನನಗೆ ಈ ಥರದ ಗಂಡ ಅಂದರೆ ಎಷ್ಟು ಮನ್ಸಿಗೆ ಬೇಜಾರಾಗಲ್ಲ ಹೇಳು. ನಾನು ನೋಡ್ದಂಗೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಏನೇನೋ ಮಾಡ್ದವರಿಗೆಲ್ಲ ಎಷ್ಟೆಷ್ಟು ಒಳ್ಳೆ ಗಂಡ ಸಿಕ್ಕ್ಯಾರೆ ಗೊತ್ತಾ, ಎಷ್ಟು ಚೆನ್ನಾಗದಾರ ಅವರೆಲ್ಲ. ನಂಗೆ ಯಾಕಮ್ಮ ಹಿಂಗೆ? ಸರಿತಾ, ನೀವೊಂದು ಮಾತು ಹೇಳ, ನೀ ತಿಳ್ಕೊಂಡಿದ್ದೆ ಮಗನೆ, ಅವರಿಗೆಲ್ಲ ಗನ್ಗನ ಗಂಡ ಸಿಕ್ಕ್ಯಾರೆ ಗನಾಗದರೆ ಅಂತ. ಅವ್ರವ್ರ ಹುಳಕ್ಕೆ ಏನದೆಯಾ ನಿನ್ನ ಹತ್ರ ಬಂದು ಹೇಳ್ಕಿತಾರೆ ಅಂತ ಮಾಡಿಯಾ? ನೀನು ಹೋಗಿ ಹೇಳ್ಕಿತೀಯ ಅವ್ರ ಹತ್ರ? ಈಗ ಅವ್ರದ್ದೆಲ್ಲ ಬೈಲಿಗೆ ಬರಲ್ಲ, ಇವ್ರದ್ದು ಬೈಲಿಗೆ ಬಂದದೆ ಅಷ್ಟೇಯ. ಅದು ಈಗ ಏನ ಈಗ ಇವ್ರದ್ದೇನು ತಪ್ಪಿಲ್ಲ ಅನ್ನೋದಂದ್ರೆ ಮೇಲಕಾರ ಒಂದು ಬ ತೀರ್ಮಾನ ಬಂದದ. ಈಗ ಅವ್ರು ಹೇಳ್ತಾರಲ್ಲ, ನಿನ್ನೆ ಮಾವನ ಹತ್ರ ಎಲ್ಲ ಹೇಳ್ತಾ ಕೂತಿದ್ರಲ್ಲೇ, ನಿನ್ನ ಅಪ್ಪಾಜಿ ಹತ್ರ ದುಡ್ಡು ಅವ ತಂದು ಕೊಟ್ಟನಂತಲ್ಲ, ಎಷ್ಟು ದುಡ್ಡು ವಾಪಸ್ಸು ಎಷ್ಟು ದಿವಸ ವಸೂಲು ಮಾಡಿದ್ನೆಲ್ಲ ವಾಪಸ್ಸು ಕೊಡ್ಬೇಕು ಅಂತ ಹೇಳಿ. ರಘುವೀರಣ್ಣ ಪಾಪ ಯಾವ ಜನ್ಮದಲ್ಲಿ ನನ್ನ ಅಣ್ಣ ತಮ್ಮ ಆಗಿ ಹುಟ್ಟಿದ್ರೇನೋ, ಈ ಜನ್ಮದಲ್ಲಿ ನನ್ನ ಮಗಳನ್ನೊಂದು ಕಾಪಾಡ್ತಾ ಇದ್ದಾರೆ. ಆತಲ್ಲ, ಈಗ ಅದಾರು ಒಂದು ಮನ್ಸಿಗೆ ಸಮಾಧಾನ ಅದೆಯಾ? ಇನ್ನು ಮುಂದಕ್ಕೇ ಯಾರೋ ಎಲ್ಲ ಇದನ್ನೆಲ್ಲ ಸಾಕ್ಬೇಕು ಮಾಡಬೇಕು, ಒಂಥರ ಸಂಸಾರದಲ್ಲಿ ನಂಗೆ ಯಾವತ್ತಿದ್ರು ಇದೇ ಅನ್ನ ಯಾತಿಯೇ ನಿಂಗಿಲ್ಲ, ಎಲ್ಲ ಬಗೆಹರಿದು ಹೋಗಿದೆ. ಹೌದಾ ಅಲ್ಲ ಹೇಳ? ಇನ್ಮೇಲಾರು ದೇವರೇನೋ ಒಂದು ಅವಕಾಶ ಕೊಟ್ಟಾನೆ, ಗಂಡ ಹೆಂಡತಿ ಘನ ಆಗಿರ್ರೆ ಮಗನೇ. ಒಂದು ದಿವಸಕ್ಕಾರು ಬಂದು ಕಣ್ ತುಂಬ ನೋಡ್ಕಿ ಬರ್ತೀನಿ ನಾನು. ಆಮೇಲೆ ದೇವ್ರು ನಂಗೆ ನಂಗೆ ಸಾವು ಕೊಟ್ಟರು ಚಿಂತೆಗಿಲ್ಲ. ಅದೊಂದು ಮಾಡೆ ಮಗನೇ, ಧೈರ್ಯ ಮಾಡು. ಮನ್ಸೊಳಗೆ ಏನೇ ಇದ್ದಿದ್ರು ತೆಗ್ದು ಹಾಕು ಮಗನೇ, ಮಾಮೂಲಾಗಿದ್ದು ಬಿಡೆ. ಮತ್ತೆ ಇನ್ನು ಮುಂದಕ್ಕಾರು ದುಡ್ಡು ಕಾಸಿಗಾಗಿ ತಲೆ ಕೆಡ್ಸ್ಕೊಂಡ್ಲೇ ಬೇಡ. ಮಾಡಿಟ್ಟಿವಲ್ಲ ಮಗನೇ, ನಿಮ್ಮ ಮದುವೆಗೆ ಏನು ಭಾಳ ಏನು ಖರ್ಚು ಮಾಡ್ಲ, ನಿಮ್ಮ ನಿಮ್ಮ ಹೆಸರಲ್ಲಿ ಇದ್ದಿದ್ದು ಹಾಗೆ ಅದೇ. ಹಂಗಂತೇಳಿ ಅವಾಗ ಮಾಡಿದೆ ನೋಡು ಮದುವೆ ಹಸುರುನಲ್ಲಿ ಗಂಡ ಹೋಗಿ ತಗೋ ಬಾ ಅಂದಕ್ಕೂ ಇಲ್ಲಿ ಬಂದು ಪಟ್ಟು ಹಿಡ್ಕೋತಲ್ಲ, ಹಂಗೆ ಮಾಡಬೇಡ. ಖರ್ಚು ಇನ್ನೂ ಇನ್ನೂ ಮುಂದೆ ಜಾಸ್ತಿ ಬರ್ತವೆ, ಮಕ್ಕಳು ಮರಿಯೆಲ್ಲ ಆದಮೇಲೆ ಅವಕ್ಕೆ ಬೇಕಾಗ್ತದೆ. ಎಲ್ಲಿ ಬೇರೆ ಎಂಥ ಕಾರು ಅಂಥೇಳಿ ನೀ ಬಂದು ಕೇಳಲೇ ಬೇಡ. ಇಲ್ಲಿ ನನ್ನ ಹತ್ರ ಇಲ್ಲ ಅಂದ್ಬಿಡು. ನಿಂಗೆ ಎಂಥ ಕಾರು ಬೇಕಾ ಎಂದಿಗಾರು ನನ್ನ ಹತ್ರ ಇಲ್ಲಲ್ಲ, ನಾನು ಏನು ಮಾಡೋದು ಅಂತ ಮಾತ್ರ ಜ್ಞಾನ ಮಾಡಬೇಡ. ಒಡವೆ ವಸ್ತ್ರ ಎಂತ ಬೇಕಾದ್ರೆ ತಗ, ಅವ್ರವ್ರು ತಗೋತಾರೆ, ಪೂರ್ವಿಕ್ ತಗೋತದೆ, ನನ್ನ ಕೈಲಾಗಲ್ಲ ಅಂತ ನೀನೇನೂ ಜ್ಞಾನ ಮಾಡಬೇಡ. ಯಾವತ್ತಿದ್ರೂ ನಮ್ಮ ಮನೇಲಿ ಇರೋದಿದ್ದು ಪೂರ್ತಿ ನಿಂಗೆಯ. ಯಾವ ಒಡವೆನೂ ಬೇಡ, ಎಂಥದ್ದು ಬೇಡ ಅಮ್ಮ, ನಂಗೆ ಎಂಥದ್ದು ಬೇಡ ಆಗಿದೆ. ಬೇಡ ಮಗನೇ, ಬೇಡ. ಈಗಲೇ ಅಂತಾರೆ ಹಿಂಗೆ ವೈರಾಗ್ಯ ಬಂದರೆ ಹಂಗೆ ಮಾತಾಡಬೇಡ ಮಗನೇ. ಒಡವೆ ವಸ್ತ್ರ ಹಾಕೋ ವಯಸ್ಸೇ ನಿಮ್ದಿದು, ಎಂತ ಬೇಕೋ ಎಲ್ಲ ತಗೊಂಡು ಹಾಕೆ ಮಗನೇ. ಯಾಕೆ ಹಂಗೆ ಮಾಡ್ತೀಯ, ಯಾಕೆ ಹಿಂಗೆ ಮಾಡ್ತೀಯ ಹೇಳು? ಎಂತ ಹಾಕಕ್ಕೂ ಮಾಡಕ್ಕೂ ಮನ್ಸಲ್ಲಿ ಖುಷಿ ಇರ್ಬೇಕಮ್ಮ. ಇರ್ಬೇಕಾಗಿದ್ದು ಒಡವೆನೇ ಸರಿ ಇಲ್ಲದೆ ಇದ್ಮೇಲೆ ಬೇರೆ ಏನು ತಗೊಂಡು ಏನು ಮಾಡಲಿ ನಾನು? ನಂಗೆ ಯಾವುದು ಬೇಡ, ನಂಗೆ ಯಾವುದು ಬೇಡ ಗೊತ್ತಾ? ಹಂಗೆ ಹೇಳ್ಬೇಡೆ ಮಗನೇ, ಹಂಗೆ ಹೇಳ್ಬೇಡೆ. ನಾ ಇಷ್ಟೊತ್ತು ಹೇಳಿದ ಒಂದು ಮಾತು ನಿನ್ನ ತಲೆ ಒಳಗೆ ಹೋಗ್ಲನೆ ಹಂಗಾರೆ. ನಿನ್ನ ಮನ್ಸಿನ ಸರಿ ಮಾಡ್ಕೆ ಮಗನೇ. ಎಲ್ಲೇನು ಕೆಲಸ ಮಾಡು, ನೀನು ಹೋಗೋದೇ ಬೇಡ. ಮನ್ಸೊಳಗೆ ಇಷ್ಟು ನೋವು ಇಟ್ಕೊಂಡು ಹೋಗಲ್ಲ. ನಾನು ನಾನಾರು ಯಾವ ಧೈರ್ಯದ ಮೇಲೆ ಕಳಿಸ್ಲೆ ನಿನ್ನ?